ಕೇಂದ್ರ ಸಚಿವರು ಒಂದು ಯೋಜನೆಗೆ ಬರುವಾಗ ಪತ್ರ ಬರೆದಿದ್ದಾರೆ, ಲೋಕಸಭಾ ಸದಸ್ಯರು ಪತ್ರ ಬರೆದಿದ್ದಾರೆ, ಸಂಬಂಧಪಟ್ಟಂಥ ಎಲ್ಲ ಚುನಾಯಿತ ಪ್ರತಿನಿಧಿಗಳ ಜೊತೆ ಅವ್ರು ಹೇಳಿದ್ದಾರೆ ಬರಬೇಕು ಅಂತೇಳಿ. ದುರುದ್ದೇಶದಿಂದ ಹೋಗದೇ ಇದ್ದರೆ ಏನು ಮಾಡೋಕ್ಕಾಗ್ತದೆ? ಈಗ ಇವರಿಷ್ಟೆಲ್ಲ ಹೇಳ್ತಾರೆ. ಇವತ್ತು ನಮ್ಮ ಹ್ಯಾಂಡಿಕ್ಯಾಪ್ಸ್ಗೆ ಇವತ್ತು ಯೋಜನೆಯನ್ನು ನಾವು ರೂಪಿಸಿದ್ದೀವಿ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ವರ್ಷದಿಂದ ಫಲಾನುಭವಿಗಳು ಕಾಯ್ತಾ ಇದ್ದಾರೆ. ಯಾಕೆಂದರೆ ಜಿಲ್ಲಾ ಉಸ್ತುವಾರಿ ಸಚಿವರು ಬರಬೇಕಂತೆ, 100% funded by Government of India. ಎಷ್ಟು ಜನ ಇರೋದು ಫಲಾನುಭವಿಗಳು?
1220.
1220 ಜನ ಈ ದೊಣ್ಣೆ ನಾಯಕ ಮಂತ್ರಿ ಬರಬೇಕು ಅಂತೇಳಿ ಅವ್ರು ಕಾಯ್ತಾ ಇದ್ದಾರೆ ಒಂದು ವರ್ಷ. ಇಂಥದನ್ನು ಕೇಳಲ್ಲ ನೀವು. ರಾಜ್ಯ ಸರ್ಕಾರ ಇದೇ ಒಂದು ದುಡ್ಡು ಕೊಟ್ಟಿದ್ದು ಕೇಂದ್ರ ಸರ್ಕಾರ, ಯೋಜನೆ ಮಾಡಿಸಿರೋದು ಕೇಂದ್ರ ಸರ್ಕಾರ. ಅವರು ಬರುವಾಗ ಇವರಿಗೆ ಹೋಗುವಂಥ ಸೌಜನ್ಯ ಇರಬೇಕಲ್ಲ. ಒಂದು ವರ್ಷ ಮೇಲಾಗಿದೆ ಇವತ್ತು ಫಲಾನುಭವಿಗಳನ್ನ ಆಯ್ಕೆ ಮಾಡಿ ಅಲಾಮ್ಕೋಯಿಂದ. ಮಂತ್ರಿ ಇಲ್ಲ, ಶಾಸಕರಿಲ್ಲ, ಬೇಕು ಅಂತ. ಮತ್ತು ಡೇಟ್ ಯಾವಾಗ ಕೊಡ್ತಾರೆ? MP ಸದನದಲ್ಲಿರಬೇಕು, ಲೋಕಸಭೆಯಲ್ಲಿದ್ದಾಗ ಡೇಟ್ ಕೊಡ್ತಾರೆ, ಅವ್ರು ಬರಬಾರ್ದು ಅಂತೇಳಿ. ಈ ಥರ ನಡೀತಾ ಇದೆ ಇಲ್ಲಿ ಕಾಂಗ್ರೆಸ್ ಸರ್ಕಾರದ.
ಸರ್, ಸುರ್ಜೇವಾಲಾ ರಾಜ್ಯಕ್ಕೆ ಹಪ್ತಾ ವಸೂಲಿ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ.
ಇಲ್ಲ ಇಲ್ಲ ಅಂಥವ್ರಿಗೆ ನೋಡ್ರಿ, ಈಗ ನಿಮಗೆ ಗೊತ್ತಿದೆ, ಇನ್ಕಮ್ ಟ್ಯಾಕ್ಸು 1 ಲಕ್ಷ ಸಂಬಳ ಬರೋರಿಗೇನೆ ಇವತ್ತು ಇನ್ಕಮ್.